ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಹಾಗೆ ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನಸೇವಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಬದ್ಧತೆ, ಸಮಾಜಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಂದು ರಾಜಕೀಯ ನಾಯಕರನ್ನ, ಗ್ರಾಮೀಣ ಭಾಗದ ಮುಖಂಡರುಗಳನ್ನ ಪ್ರತಿ ಬಾರಿಯಂತೆ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸಮಾಜಪರ ಕಾಳಜಿಯನ್ನು ಇಟ್ಕೊಂಡು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ತಮ್ಮ ಮುಂದೆ ತರುವುದೇ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಔರಾದ್ ಬಿ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು, ಇವರು MA B.Ed ಪದವೀಧರರು. ತಮ್ಮ ಕೆಲಸ ಕಾರ್ಯಕ್ಕೆ ನಿವೃತ್ತಿಯನ್ನು ಹೊಂದಿ ತದನಂತರದಲ್ಲಿ ರಾಜಕೀಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಸದಸ್ಯರಾಗಿ, ಆಮೇಲೆ ಅಧ್ಯಕ್ಷರಾಗಿ, ಈಗ ಪ್ರಸ್ತುತವಾಗಿ ಹಾಲಿ ಅಧ್ಯಕ್ಷರಾಗಿ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ರಾಜಕೀಯ ಜೀವನ, ಅವರು ರಾಜಕೀಯಕ್ಕೆ ಬರಲು ಕಾರಣ ಏನು, ಈ ರೀತಿ ಅನೇಕ ಒಂದು ಸಂಗತಿಗಳನ್ನು ನಾವು ಅವರ ಜೊತೆಯಲ್ಲಿ ಚರ್ಚೆ ಮಾಡಲಿದ್ದೇವೆ. ಅದಕ್ಕೆ ಮಾನ್ಯ Mallinath Shrimant Kivade ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಔರಾದ್ ಬಿ, ತಮಗೆ ಸರ್ ಸ್ವಾಗತ. ಸರ್, ಮೊದಲನೇದಾಗಿ ತಮ್ಮ ಒಂದು ರಾಜಕೀಯ ಪರಿಚಯ ಹಾಗೂ ವೈಯಕ್ತಿಕ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು Mallinath Shrimant Kivade ಅಂತೇಳಿ. ನಾನು ಪ್ರಸ್ತುತವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ Aurad B, ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು.
ಸರ್, ಈ ರಾಜಕೀಯಕ್ಕೆ ತಾವು ಬರಲು ಕಾರಣ ಮತ್ತೆ ಪ್ರೇರಣೆ ಏನು? ಯಾಕೆ ರಾಜಕೀಯಕ್ಕೆ ಬರ್ಬೇಕಂತ ಅನಿಸ್ತು ತಮಗೆ?
ಕೆಲವೊಂದು ಸನ್ನಿವೇಶಗಳು ಹೆಂಗಿರ್ತಾವಂದ್ರೆ, ನಾವು ಬರ್ಬೇಕಂತೇಳಿ ನಿರೀಕ್ಷೆನೂ ಮಾಡಿರಲ್ಲ.
ಹ್ಮ್ ಹ್ಮ್
ಈಗ ನನ್ನ ಸಂದರ್ಭ ಹೆಂಗಿತ್ತಂದ್ರೆ, ಲಾಸ್ಟ್ ಟೈಮ್ ನಾವು ಮೊರಾರ್ಜಿಯಲ್ಲಿ ವರ್ಕ್ ಮಾಡ್ತಾಯಿದ್ವಿ.
ಹ್ಮ್
ವರ್ಕ್ ಮಾಡೋ ಟೈಮಿಗೆ ಕರೋನಾ ಬಂತು.
ಹ್ಮ್ ಹ್ಮ್
ಕರೋನಾ ಬಂದಾಗ ಒಂದು 6 ತಿಂಗಳಿಂದ ಜನರ ಜೊತೆ ನಾವು ಅಟ್ಯಾಚ್ಮೆಂಟ್ದಾಗ ಇದ್ದೇವೆ.
ಹ್ಮ್
ಅಟ್ಯಾಚ್ಮೆಂಟ್ದಾಗ ಇದ್ದಾಗ ನನ್ನ ಅಣ್ಣ ತಮ್ಮದಿರು ಅವರೆಲ್ಲರೂ ಏನಂದ್ರು, ಈ ಸಾರಿ ಹ್ಯಾಂಗೆ ಮಾಡಮ್ರಿ ಅಂತೇಳಿ ಎಲ್ಲರೂ ಕುಂತು ವಿಚಾರ ಮಾಡಿದಾಗ ಅವರೆಲ್ಲರೂ ಒಂದೇ ಫೈನಲ್.
ಹ್ಮ್
ಈಗ ನಮ್ಮದೆಲ್ಲ ದೊಡ್ಡದು ಕುಟುಂಬ, ಅವಿಭಕ್ತ ಕುಟುಂಬದ ಜೊತೆ ಥರ ನಮ್ಮ ಕುಟುಂಬ ದೊಡ್ಡ ಕುಟುಂಬ, ಅವರೆಲ್ಲರೂ ಕೂಡ ಅಂತೀನಿ ನಾವು ಈ ಸಾರಿ ಡಿವೈಡ್ ಆಗೋದು ಬೇಡ, ಒಂದೇ ಕ್ಯಾಂಡಿಡೇಟ್ ಮಾಡಂತೀನಿ ನಾವು ಏನಾರೇ ಮಾಡಮ್ಮಿ, ಅದಕ್ಕೆ ಸೂಕ್ತವಾದ ವ್ಯಕ್ತಿಗಳನ್ನು ನಮ್ಮ ಕುಟುಂಬದಲ್ಲೇ ಫಸ್ಟ್ ನಾವು ರಾಜಕೀಯಕ್ಕೆ ಬರಬೇಕಂತ ಪ್ರೇರಣೆ ನಮ್ಮ ಕುಟುಂಬ.
ಹ್ಮ್
ಆ ಕುಟುಂಬದಲ್ಲಿ ನಾನು ಫೈನಲಾಗಿ ಹೊರಗೆ ಎಲ್ಲರೂ ಕೂಡ ಅಂತೀನಿ ಒಂದು ಸಾರಿ ನೋಡಮ್ಮ ಏನಾಗ್ತದೆ ಅಂತೇಳಿ ಅಂದವರು ಇವತ್ತು ಹೆಮ್ಮರವಾಗಿ ನನಗೆ ಈ ಲೆವೆಲಿಗೆ ತಂದು ಬೆಳೆಸಿದವ್ರು. ಮೊದಲು ಫಸ್ಟ್ ಆಫ್ ಆಲ್ ನಾನು ನನ್ನ ಅಣ್ಣ ತಮ್ಮದಿರಿಗೆ ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಅವಧಿ ಮುಗಿಲಕ್ಕೆ ಬಂತು, ಆದರೆ ನನ್ನ ಅಣ್ಣ ತಮ್ಮದಿರೇ ನನಗೆ ಫಸ್ಟ್ ಪ್ರೇರಣೆ.
ಸರ್, ಈಗ ತಮ್ಮ ಕುಟುಂಬದಲ್ಲಿ ತಮ್ಮ ತಂದೆಯವರಾಗಿರ್ಬೋದು ಅಥವಾ ಕುಟುಂಬದಲ್ಲಿ ಯಾರಾದರೂ ಈ ಹಿಂದೆ ರಾಜಕಾರಣದಲ್ಲಿ ಇದ್ರು ಅಥವಾ ರಾಜಕೀಯ ನಿಮ್ಮಿಂದ ಶುರುವಾಯಿತು ಹೇಗೆ?
ಇಲ್ಲ, ನಮ್ಮ ಕುಟುಂಬದಲ್ಲಿ ಮೊದಲು ನಮ್ಮ ತಂದೆಯವರು ಗ್ರಾಮ ಪಂಚಾಯತ್ ಸದಸ್ಯರೇ ಕೆಲಸ ಮಾಡಿದ್ರು ರೀ. ಅವರೇ ನಮಗೆ ಪ್ರೇರಣೆ.
ಕುಟುಂಬದ ಪ್ರೇರಣೆ ಅನ್ನೋ ಮಾತನ್ನು ಹೇಳಿದ್ರಿ. ಅದ್ರ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ಯಾರಾದರೂ ತಮಗೆ ಮಾರ್ಗದರ್ಶಕರು ಹಾಗೂ ತಮಗೆ ಪ್ರೇರಣೆ ಕೊಟ್ಟವರು ಮತ್ತೆ ಅದನ್ನು ಪಡಿಸಿ ನಿಮ್ಮ ರಾಜಕೀಯ ಗುರುಗಳಂತ ಯಾರಿಗೆ ಭಾವಿಸ್ತೀರಿ ತಾವು?
ಈ ಪ್ರೆಸೆಂಟ್ ನನಗೆ ಸದ್ಯದಲ್ಲಿ ರಾಜಕೀಯ ಗುರುಗಳಂತಂದ್ರೆ ಈಗ ನಮ್ಮಲ್ಲಿ ಸೊಸೈಟಿ ಚೇರ್ಮನ್ ಅದಾರೆ, PKPS society Jagannath D Arsur ಅಂತ ಹೇಳ್ರಿ, ವಿಶ್ವನಾಥ್ ಕಾಮಶೆಟ್ಟಿ ಅಂತೇಳಿ. ನೆಕ್ಸ್ಟ್ ಅಂತೀನಿ ಈಗ ನಮ್ಮ ಅಣ್ಣ ತಮ್ಮದಿರ್ದಾಗೆ ನಮ್ಮ ರಾಜು ಅಂತೇಳಿ, ರಾಹುಲ್ ಅಂತೇಳಿ, ಸಂತೋಷ್ ಅಂತೇಳಿ. ಈಗ ದುನಿಯಾದ ನಮ್ಮ ಅಣ್ಣ ತಮ್ಮದಿವ್ರ ಜೊತೆ ಇವರು ಕೂಡ ನಮಗೆ ರಾಜಕೀಯವಾಗಿ ಹಂತ ಹಂತವಾಗಿ ತನು ಮನ ಧನ ಈ ಮೂರು ಇಟ್ಕೊಂಡು ನನಗೆ ಹೆಲ್ಪ್ ಮಾಡಿದವ್ರು ಅಂತಂದ್ರೆ ನನ್ನ ರಾಜಕೀಯ ಗುರುಗಳು. ಪ್ರಸ್ತುತವಾಗಿ ಅಪ್ ಟು ಇಲ್ತಾನ ನಾನೇನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಏನು ಆಯ್ಕೆ ಆಗಿದ್ದೀನಿ, ಅಲ್ಲಿ ಹಿಡಿದು ಅಪ್ ಟು ಇಲ್ತಾನ ಜೊತೆಗೆ ನನ್ನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನನಗಷ್ಟೇ ನನ್ನ ಮೇಲೆ ನಂಬಿಕೆ ಇಟ್ಟು ಅವಿರೋಧವಾಗಿ ಆಯ್ಕೆ ಮಾಡ್ಲಿಕ್ಕೆ ಪರೋಕ್ಷ ಅಲ್ಲ ಪ್ರತ್ಯಕ್ಷವಾಗಿ ಕಾರಣ ಆಗ್ಯಾರ ಅಂತ ಹೇಳಿ ಹೇಳ್ಬೋದು ರೀ.
ಖಂಡಿತ ತುಂಬಾ ಒಳ್ಳೆಯ ವಿಚಾರ ಸರ್. ಸರ್, ಅದ್ರ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಅನ್ನೋದು ಒಂದು ಜನರು ಭಾವಿಸುವಂಥದ್ದು ಒಂದು ಕುಲುಷಿತ ವಾತಾವರಣ ರಾಜಕೀಯದಲ್ಲಿದೆ. ಆರೋಪ ಪ್ರತ್ಯಾರೋಪ ಇದೆಲ್ಲ ಸಹಜವಾಗಿ ಇರುವಂಥದ್ದು ರಾಜಕೀಯ ಕ್ಷೇತ್ರದಲ್ಲಿ. ತಾವೊಂದು ಶಿಕ್ಷಣ ರಂಗದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ರಿ ಮತ್ತೆ MA B.Ed ಪದವೀಧರರಾಗಿದ್ರಿ. ಅದನ್ನ ಬಿಡುವಂತ ಸಂದರ್ಭದಲ್ಲಿ ಏನ್ ಅನಿಸ್ತು ನಿಮ್ಗೆ? ಈ ರಾಜಕೀಯ ಒಂದು ಆರೋಪಗಳು ಪ್ರತ್ಯಾರೋಪಗಳು ನೋಡಿದಾಗ ಯಾಕಪ್ಪ ಈ ರಾಜಕೀಯ ಅಂತ ಬಂದ ಮೇಲೆ ಏನಾದ್ರೂ ಅನ್ಸಿತ್ತಾ ಹೀಗೆ?
ಈಗ ಕೆಲವೊಂದು ಸನ್ನಿವೇಶ ಹೆಂಗಿರ್ತದೆ, ನಡೆಯೋನ್ ಮಾತ್ರ ಬೀಳಕ್ಕೆ ಸಾಧ್ಯ ರೀ, ನಡಿದಾರ್ದವ್ರು ಬೀಳಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಈಗ ನಾವು ಏನು ಕೆಲಸ ಮಾಡ್ತೇವೆ ಅಲ್ಲಿ ಸ್ವಲ್ಪ ತಪ್ಪುಗಳಿರ್ತಾವ್ರಲ್ರಿ, ಎಲ್ಲನೂ 100% ಮಾಡ್ತೇವೆ ಅಂತೇಳಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಬಟ್ ತೃಪ್ತಿಕರವಾಗಿ ಎಲ್ಲರೂ ಸಹಕಾರದಿಂದ ಮಾಡಿದೇವಿ, ನಾವು ನಡಿಲತ್ತಿದೇವೆ ಅಂತೇಳಿ ನಮ್ಮ ಹಿಂದೆ ಬೆನ್ನತ್ತೇವ್ರವ್ರು, ಅವ ಹಂಗೆ ಮಾಡ್ಲತ್ತಾನ ಹಂಗೆ ಮಾಡ್ಲತ್ತಾನ ಅಂತೇಳಿ.
ಹಾ ಹ್ಮ್
ಬಟ್ ನಾವು ನಡೀಲಿಲ್ಲ, ಅವ್ರ ಥರ ಸ್ಥಿರವಾಗಿ ಕುಂತೇವೆ ಅಂದ್ರೆ ನಮ್ಗೆ ಯಾರು ಬೈಯಲ್ಲ.
ಹಾ
ಬಟ್ ನಾವು ಓಡ್ಲತ್ತಿದ್ದೇವೆ ಬೈತಾರೆ ಅಷ್ಟೇ ರೀ.
ಹಾ
ಈ ರಾಜಕೀಯನೇ ಹಂಗೆ ಅದ ರೀ, ಎಲ್ಲಿಗೆ ಹೋದ್ರೂ ಅದು ತಪ್ಪದಲ್ಲ.
ತಮಗೆ ಆ ಒಂದು ಕೆಲಸ ಬಿಡುವಂತ ಸಂದರ್ಭದಲ್ಲಿ, ಶಿಕ್ಷಣ ರಂಗದಿಂದ ರಾಜಕೀಯ ಕ್ಷೇತ್ರದ ಕಡೆ ಬರುವಂತ ಸಂದರ್ಭದಲ್ಲಿ ಒಂದ್ ಕಡೆ ರಿಸ್ಕ್ ಇದೆ, ನಾಳೆ ಸೋತ್ರೆ ಹೇಗೆ ಅಂತ ಈ ರೀತಿ ಏನಾದ್ರು ಭಯಗಳು ಏನಾದ್ರು ಇತ್ತ?
ಇಲ್ಲ, ಅನುಭವಿಸಿದೇವ್ರಿ.
ಹಾ ಹಾ ಹ್ಮ್
ಹಿಂದೆ ಕೂಡ ಅನುಭವ ಇತ್ತು. ನಾವು ಫಸ್ಟ್ ಟೈಮ್ ಗೆದ್ದವರಲ್ಲ, 2-3 ಸಾರಿ ಬಿದ್ದು ಗೆದ್ದವ್ರು ನಾವು.
ಹಾ ಹಾ
ಅದೇನು ಹೊಸದಾಗೇನು ಅನ್ಸಿಲ್ಲ ನಮಗೆ ರೀ.
ಹಾ ಹಾ
ಬಟ್ ಒಂದು ಕಾನ್ಫಿಡೆನ್ಸ್ ಇತ್ತು, ನಾವು ಗೆದ್ದಿದ್ದೇವೆ.
ಹ್ಮ್. ಸರ್, ಈಗ ಅಧ್ಯಕ್ಷ ಸ್ಥಾನ ತಮಗೆ ಬಂದ ಮೇಲೆ ತದನಂತರದಲ್ಲಿ ಗ್ರಾಮೀಣಕ್ಕೆ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಪ್ರಥಮವಾಗಿ ಈ ಒಂದು ಬೇಸಿಕ್ ಸೌಲಭ್ಯಗಳನ್ನ ಯಾವ ರೀತಿ ತಾವು ಪೂರೈಸಿದ್ರಿ, ಯಾವ ರೀತಿ ಒತ್ತು ಕೊಟ್ರಿ ಅದಕ್ಕೆ?
ಈಗ ನನ್ನ Aurad B ಗ್ರಾಮ ಪಂಚಾಯತ್ ನಾನು ಹೇಳ್ಬೇಕಾಯ್ತಂದ್ರೆ, ನಮ್ಮ ಔರಾದ್ ಬಿದಾಗ ನಮ್ಮ ಹಿರಿಯರೇನು ಮಾರ್ಗದರ್ಶನ ಮತ್ತು ಕೆಲಸಗಳೇನು ಮಾಡ್ಯಾರ ರೀ, ಅವ್ರು ಮಾಡಿದ ಕೆಲಸ ನಮಗೆ ಪೂರೈಸೋಕ್ಕಾಗಲ್ಲಾಗ್ಯದ ಈಗಿನ ಪರಿಸ್ಥಿತಿಯಲ್ಲಿ.
ಹ್ಮ್ ಹ್ಮ್
ಎಲ್ಲನೂ ರೆಡಿ ಮಾಡಿಟ್ಟಾರ ಅವರು.
ಹ್ಮ್
ನಮ್ಮಲ್ಲಿ ನಮ್ಗೆ ಶೌಚಾಲಯದ ಕೊರತೆ ಇಲ್ಲ, CC ರೋಡ್ದು ಕೊರತೆ ಇಲ್ಲ ರೀ.
ಹ್ಮ್
ನೆಕ್ಸ್ಟ್ ಅಂತ ನೀವು ಮೂಲಭೂತ ಸೌಲಭ್ಯಗಳೇನ ಅಂತೇವಲ್ಲ ರೀ, ನಮ್ಮ ಹಿರಿಯರು ಆಲ್ರೆಡಿ ನಮಗೆ ಕುರ್ಜಿ ಹಾಕಿ ಕರ್ದಂಗೆ ಆಗ್ಯದ ರೀ.
ಹ್ಮ್
ಇಲ್ಲಿ ನಾವು ಬಂದು ಅಂತೀನಿ ಹೊಸ ಕೆಲಸ ಏನು ಮಾಡಪ್ಲೇ ಇದ್ದಿದ್ದಿಲ್ಲ. ಈಗ ಹೊಸ ಕೆಲಸ ಮಾಡ್ಬೇಕಾಯ್ತಾರೆ ಎಕ್ಸ್ಟೆನ್ಷನ್ ಏರಿಯಾದಾಗ ನಮ್ಮ ಕೈಲಾದಷ್ಟು ಅಂತೀನಿ CC road ಮಾಡಿದೇವೆ ರೀ, ಡ್ರೈನೇಜ್ ಮಾಡಿದೇವಿ.
ಹ್ಮ್ ಹ್ಮ್
ನೆಕ್ಸ್ಟ್ ಈ ಧರ್ಮಸ್ಥಳ ಸಹಯೋಗದೊಂದಿಗೆ ಹೊಸ ಕೆರೆ ಮಾಡಿದೇವೆ ರೀ.
ಹ್ಮ್
ಈ ನಲ್ಜಲ್ ಮಿತ್ರ ಅಂತೇಳಿ ನಲ್ಜಲ್ ಇದು ಅದಲ್ಲ ರೀ JJM ಅದು ಅಂತೀನಿ ಯಶಸ್ವಿಯಾಗಿ ಪೂರೈಸ್ಲತ್ತಿದೇವ್ರಿ.
ಹ್ಮ್
ಈಗ 3 ವಿಂಗ್ಸ್ಗಳು ಮಾಡಂತೀನಿ ಆಲ್ರೆಡಿ ಸೆಂಟ್ರಲ್ ವಿಂಗ್ಸ್ ಅಂತೀನಿ ಈಗ ವರ್ಕ್ ನಡೆದ ರೀ.
ಹ್ಮ್
ಅಪ್ ಟು ಅಂತೀನಿ ಡೋರ್ ಟು ಡೋರ್ ನೀರು ನಡೆದವ್ರಿ. ಈಗ ಇನ್ನೂ 2 ವಿಂಗ್, ಕೆಳಗಿನ ಒಂದು ವಿಂಗ್ ಒಂದು, ನೆಕ್ಸ್ಟ್ ಆ ಕಡೆ ಮ್ಯಾಗಿನ ವಿಂಗ್ ಒಂದು ಈಗ ಸ್ಟಾರ್ಟ್ ಆಗವ್ರಿ ಅವು.
ಹ್ಮ್ ಹ್ಮ್.
ಬಟ್ ಹಿರಿಯರ ಆಶೀರ್ವಾದದಿಂದ ಎಲ್ಲನೂ ಕೂಡ ಅವ್ರು ಮಾಡ್ಯಾರ. ಈಗ ನಾವು ಅದಕ್ಕೆ ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ಲತ್ತಿದೇವ್ರಿ ಅಷ್ಟೇ ರೀ.
ಸರ್, ಯಾವುದೇ ಒಂದು ವ್ಯಕ್ತಿ ತಮ್ಮ ಜೀವನದಲ್ಲಿ ಒಂದು ಸರ್ವಾಂಗೀಣ ಅಭಿವೃದ್ಧಿಯನ್ನು ಆಗ್ಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಈ ಒಂದು ಅಂಗನವಾಡಿಗಳಾಗಿರ್ಬೋದು, ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಒಂದು ಪ್ರಾಥಮಿಕ ಶಾಲೆಗಳಿಗೆ ಯಾವ ರೀತಿ ಒಂದು ಅಲ್ಲಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು, ಆಟದ ಮೈದಾನ, ಇನ್ನು ಅವ್ರಿಗೆ ಬೇಕಾಗುವಂತ ಇದಕ್ಕೇನಾದ್ರೂ ಸಹಾಯಗಳು ಈ ರೀತಿ ಮಾಡಿದ್ದೀರಾ ತಾವು?
ಮಾಡಿದ್ದೇವೆ ಸರ್. ಈಗ ನಾವು ಮೂಲತಃವಾಗಿ ನಾವು ಶಿಕ್ಷಣ ನಮ್ಗೆ ಆಸ್ತಿ.
ಹ್ಮ್
ಈ ಶಿಕ್ಷಣ ಆಸ್ತಿ ಅಂತಂದಾಗ ನಾವೆಲ್ಲರೂ ಇವತ್ತಿಗೂ ನಮಗೆ ಆಸ್ತಿನೇ ಇಲ್ಲ.
ಹ್ಮ್
ನಾವೇನು ಶಿಕ್ಷಣ ಕಲ್ತಿದ್ದೇವೆ ಆ ಶಿಕ್ಷಣ ನಮಗೆ ಬಂಡವಾಳ ಅಂತೇಳಿ ನಾವು ಹೇಳ್ಬೋದು.
ಹ್ಮ್
ಇವತ್ತು ನಾವು ಮಕ್ಕಳಿಗಾಗಿರ್ಬೋದು, ನೆಕ್ಸ್ಟ್ ಅಂತೀನಿ ಸ್ಕೂಲಿಗೆ ಆಗಿರ್ಬೋದು, ನಮ್ಮಲ್ಲಿ KPS school ಅದ, ದೊಡ್ಡ ಸ್ಕೂಲ್, ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲು, ಮತ್ತು 2-3 ಪ್ರೈವೇಟ್ ಸ್ಕೂಲ್ಗಳು ಅದಾವೆ ರೀ. ನೆಕ್ಸ್ಟ್ 5-6 ಅಂಗನವಾಡಿ ಕೇಂದ್ರಗಳದಾವೆ ರೀ.
ಹ್ಮ್
6 ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಮಾಡ್ತೇವೆ. ನಮ್ಮ ಪಂಚಾಯತಿಂದ ಅನುದಾನ ಕೊಡ್ತೇವೆ. ಅವ್ರು ವಿತಿನ್ ನಮ್ಮಲ್ಲಿ ಇವತ್ತು ಲೈಟ್ ಇಲ್ಲ ಅಂದ್ರೆ ಲೈಟಿನ ವ್ಯವಸ್ಥೆ ಮಾಡಿಕೊಡ್ತೇವೆ. ಇನ್ನೊಂದು ಈಗ ಗೌರ್ಮೆಂಟ್ದಿಂದ ಯಾವ್ಯಾವ ಸೌಲಭ್ಯಗಳವ, ಈಗ ಆಲ್ರೆಡಿ ಮೊನ್ನೆ 2 TV ತಂದೇವ್ರು ಹೊಸವು ಮಕ್ಕಳಿಗೆ ನೋಡೋ ಸಲಿಂದಾಗಿ. ನೆಕ್ಸ್ಟ್ ಅಂತೀನಿ ಈಗ KPS ಸ್ಕೂಲಿಗೆ ರೀ ನಮ್ಮ ಅನುದಾನನ NREGದಾಗ ರೀ, ಈಗ ಕೇಂದ್ರ ಸರ್ಕಾರದಿಂದ NREG ಅದಲ್ಲ ರೀ, ಆ NREG ಸಂಪೂರ್ಣವಾಗಿ 25ರಿಂದ 30 ಲಕ್ಷ ರೂಪಾಯಿ ಕೆಲಸ ಅಂತ ನಾವು KPS ಸ್ಕೂಲ್ನಾಗ ಇಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಬ್ಲಿಕ್ ಸ್ಕೂಲ್ನಾಗ ರೀ, ಆ ದೊಡ್ಡ ಸ್ಕೂಲ್ ನಮ್ಮದು.
ಹ್ಮ್
ಈಗ ಆಲ್ರೆಡಿ ಶೌಚಾಲಯ ಮಾಡಿದೇವ್ರಲ್ರಿ, ಸ್ಕೂಲ್ ಕಾಂಪೌಂಡ್ ವಾಲ್ ಮಾಡಿದೇವು, ಪ್ಲೇ ಗ್ರೌಂಡ್ ಮಾಡಿದೇವು ರೀ. ಈ ಪ್ರಸ್ತುತ ಅವೆಲ್ಲವೂ ನಾವು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ, ರೆಡಿ ಅದಾವ ರೀ.
ಹ್ಮ್ ಹ್ಮ್
ಅದ್ರಾಗೇನು ಎರಡನೇದು ಮುಚ್ಚುಮರಿಲ್ಲ. ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡೋದು NREG ಅಂತೀನಿ ಶಿಕ್ಷಣಕ್ಕೆ ರೀ. ಶಿಕ್ಷಣ ಆದ ನಂತರ ನಾವು ಪಬ್ಲಿಕ್ಗಳಿಗೆ ನಾವು ಪ್ರಿಫರೆನ್ಸ್ ಕೊಡ್ತೇವೆ ರೀ. ಅದು ನಾವು ಬಂದ ನಂತರ ಅಷ್ಟಂತೂ ನಾವು ಹೆಲ್ಪ್ ಮಾಡಿದೇವ್ರಿ ಸ್ಕೂಲ್ಗಳಿಗೆ.
ಸರ್, ಈಗ ಒಂದು ಗ್ರಾಮ ಪಂಚಾಯತಿ ಯಶಸ್ವಿಯಾಗಿ ಮುಂದುವರಿಬೇಕಾದ್ರೆ ಸ್ಥಳೀಯ ಗ್ರಾಮಸ್ಥರು, ಸ್ಥಳೀಯ ಹಿರಿಯರು, ಅವರೆಲ್ಲರ ಸಹಕಾರದ ಜೊತೆಗೆ ತಮ್ಮ ಪಂಚಾಯಿತಿಯ ಸಹ ಸಿಬ್ಬಂದಿಗಳು, ಮಾನ್ಯ ಎಲ್ಲ ಸದಸ್ಯರು ಮತ್ತೆ ಮಾನ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಇವರೆಲ್ಲರ ಪರಸ್ಪರ ಸಹಾಯ ಬಹಳ ಮಹತ್ವದ್ದಾಗ್ತದೆ.
ಹ್ಞೂ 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 ಹಾಂ.
ಅವರೆಲ್ಲರ ಸಹಾಯ ಸಹಕಾರಗಳು ನಿಮ್ ಜೊತೆಲಿ ಯಾವ ರೀತಿ ಇದೆ?
ಈಗ ಇವತ್ತು ಕುಂತಿದ್ದೇವೆ ಅಂದ್ರೆ ಅವ್ರ ಆಶೀರ್ವಾದ.
ಹಾ ಹಾ
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸದಸ್ಯರಿರ್ಬೋದು, ನಮ್ಮ ಸಿಬ್ಬಂದಿಗಳಿರ್ಬೋದು, ಮತ್ತು ನಮ್ಮ ಹಿತೈಷಿಗಳಿರ್ಬೋದು. ಇವತ್ತು ಈ ಚೇರ್ ಮೇಲೆ ಕುಂತಂತೀನಿ ಇಷ್ಟು ಖುಷಿಯಾಗಿ ಯಾರೂ ನೋಡಲ್ರಿ ಇಲ್ಲಿ. ಈಗ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅದಾನಂದ್ರೆ ಅವ್ನ ಕೈದಾಗ ಅಧಿಕಾರ ಕೊಟ್ಟು, ಹಸಿರು ಪೆನ್ ಕೊಟ್ಟು, ಎಲ್ಲನೂ ಕೊಟ್ಟಂತೀನಿ ಖುಷಿದಿಂದ ಹೊರಗೇನು ಕುಂತು ನೋಡ್ತಾ ಇರ್ತಾರೆ, ಎದುರೇನು ಕುಂತು ನೋಡ್ತಾ ಇರ್ತಾರಲ್ಲ, ಅವ್ರ ಆಶೀರ್ವಾದ ಇರತ್ತನ ನಾವು ಈ ಕುರ್ಚಿ. ಅವ್ರ ಆಶೀರ್ವಾದ ಒಂದು ಸ್ವಲ್ಪ ತಪ್ಪಂದ್ರೆ ನಾವು ಈ ಕುರ್ಚಿ ಮೇಲೆ ಕೂಡ್ಲಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಬಟ್ ಅವ್ರದ್ದೆಲ್ಲರದ್ದು ವಿಶ್ವಾಸ ನಮ್ಮ ಮೇಲೆ ಅದ, ನಮ್ಮ ವಿಶ್ವಾಸ ಅವ್ರ ಮೇಲೆ ಅದ ಅಂತ ಹೇಳ್ಬೋದು ರೀ. ಬಟ್ ಸಂತೋಷವಾಗಿ ಒಪ್ಕೊಂಡಾರೆ ಎಲ್ಲರೂ, ಎಲ್ಲಿ ಯಾರೂ ತ್ರಾಸ ಮಾಡ್ಕೊಂಡು ಒಪ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸಂತೋಷವಾಗಿ ನಮ್ಮ ಖುಷಿದಿಂದ ಕುಂದ್ರಿಸಿ ಅವ ಎಜುಕೇಟರ್ ಅದನ್ನ ಏನಾದರೂ ಅಭಿವೃದ್ಧಿ ಮಾಡ್ತಾನಂತ ಅದೇ ಪಥದಲ್ಲೇ ಅವ್ರ ಮಾರ್ಗದರ್ಶನದಲ್ಲೇ ನಾವು ನಡೆದಿರೋದು ಇವತ್ತು.
ಈ ಅಧ್ಯಕ್ಷರಾಗಿದ್ದ ನಂತರ ಏನು ಮುಖ್ಯವಾಗಿ ಏನು ಈ ಒಂದು ಪಂಚಾಯತಿಗೆ ಗುರಿಯನ್ನು ಇಟ್ಕೊಂಡಿದ್ರಿ, ಈ ಕೆಲಸ ನಾನು ಮಾಡಲೇಬೇಕು ಅಥವಾ ಕೆಲವೊಂದು ಉಳಿದಿದ್ರು ಕೂಡ ಮುಂದಿನ ದಿನಗಳಲ್ಲಿ ಇದು ಆಗ್ಲೇಬೇಕಂತ ಏನು ಗುರಿ ಇದೆ ನಿಮಗೆ, ಅಥವಾ ಅದರ ಆ ನಿಟ್ಟಿನಲ್ಲಿ ತಾವು ಸಾಕಷ್ಟು ಪ್ರಯತ್ನ ಮಾಡಿ ಕೂಡ ಆ ಕೆಲಸ ಆಗ್ಲಿಲ್ಲ, ಹೆಂಗೆ ಏನಿತ್ತು ತಮ್ಮ ಮನಸ್ಸಲ್ಲಿ?
ಈಗ ಗುರಿ ಅಂತೇಳಿ ನಾವು ಆಗಲೇ ಹೇಳಿದೆವಲ್ಲ ರೀ, ಗುರಿ ಅಂತೇಳಿ ಇಲ್ಲಿ ನಮ್ಮದು ದೊಡ್ಡ ಅನುದಾನ ಬರಲ್ರಿ, ನಾವು ಬರೀ ಮೇಂಟೆನೆನ್ಸ್ ಮಾಡೋದು. ಈಗ ನಮ್ಗೆ ಸಹಕಾರಕ್ಕಂತೀನಿ MLAಗಳಿರ್ಬೇಕು, MPಗಳಿರ್ಬೇಕು, MLCಗಳಿರ್ಬೇಕು. ಆದಷ್ಟು ನಾವು ಅಂತೀನಿ ಆಲ್ಮೋಸ್ಟ್ ಆಲ್ ಯಾವುದೇ ಸರ್ಕಾರ ಬರ್ಲಿಕ್ಕ ನಮ್ಮ ಗ್ರಾಮ ಪಂಚಾಯತ್ ಹೆಂಗದ ಅಂದ್ರೆ ಸರ್ಕಾರ ಯಾವುದೇ ಇರ್ಲಿಕ್ಕೆ ರೀ, ಅದು ಕಾಂಗ್ರೆಸ್ ಅದನ್ನೋ BJP ಅದನ್ನೋ JDS ಅದನ್ನೋ, ಬಟ್ ಆ ಶಾಸಕರ ಜೊತೆ ಉತ್ತಮವಾಗಿರ್ತಕ್ಕಂಥ ಸಂಬಂಧಗಳನ್ನು ಇಟ್ಕೊಂಡು ಎಲ್ಲ ರಾಜಕೀಯ ಪಕ್ಷದವರು ನಮ್ಮ ಔರಾದ್ಗೆ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಏಕೈಕ ಗುರಿ ಹೊಂದ್ಯಾರ್ರಿ. ಹಂಗಾಗಿ ಇವತ್ತು ಔರಾದ್ ಇಷ್ಟು ಡೆವಲಪ್ಮೆಂಟ್ ಆದದು. ಅಲ್ಲಿ ಸರ್ಕಾರಗಳು ನಾನೇ ಅಂತ ಅನ್ನೋದಿಲ್ಲ, ಯಾವುದೇ ಸರ್ಕಾರ ಇರ್ಲಿಕ್ಕ ನಾವೊಂದು ರೋಡ್ ಹಿಡ್ಕೊಂಡು ನಮ್ಮ ಔರಾದ್ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರಂತ ಹೇಳ್ಬೋದು ರೀ. ಸರ್ಕಾರ ಇರ್ಲಿಕ್ಕ ಅವನ್ನ ಮೇಂಟೈನ್ ಮಾಡೋದು ನಮ್ಮ ಕೆಲಸ ಅಷ್ಟೇ.
ಸರ್, ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಪ್ರತಿಯೊಬ್ಬರು ಅಭಿವೃದ್ಧಿ ಕೆಲಸಗಳನ್ನು ಕೇಳೋದು ಸ್ವಾಭಾವಿಕವಾಗಿ ಇರ್ತದೆ. ಆದರೆ ನಿಮ್ಮ ತೊಂದರೆಗಳು, ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಏನೇನು ಸಮಸ್ಯೆಗಳು ಬರ್ತದೆ, ಏನೇನು ತೊಂದರೆಗಳು ಬರ್ತದೆ, ಅದನ್ನ ಯಾವ ರೀತಿ ಬಗೆಹರಿಸ್ತೀರಿ?
ಈಗ ಸಮಸ್ಯೆಗಳಲ್ಲಕ್ಕೆಂದರೆ ಕೆಲವೊಂದು ಪಬ್ಲಿಕ್ ಹೆಂಗೆ ಇರ್ತಾರೆ ರೀ, ಈಗ ಒಂದು ಸ್ವಲ್ಪ ವಿದ್ಯಾವಂತರಿದ್ದರು ಮೇಲೆ ಈ ಗ್ರಾಮ ಪಂಚಾಯತ್ ಸಂಗಟ ಒಂದು ಸ್ವಲ್ಪ ಸಂಬಂಧಗಳು ಸರಿಯಾಗಿದ್ದೀವಿ ಅಂದ್ರೆ, ಸಂಬಂಧಗಳಂದ್ರೇನು ಇಲ್ಲಿದ ಆಗು ಹೋಗುಗಳ ಬಗ್ಗೆ ಆಗಿರ್ಬೋದು, 15th FCಗಳ ಬಗ್ಗೆ ಆಗಿರ್ಬೋದು, ಈ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಅವ್ರಿಗೆ ಇದ್ರದ್ದು ನಾಲೆಜ್ ಇರ್ತದೆ ರೀ. ಕೆಲವೊಬ್ಬರು ಏನಿರ್ತಾರೆ ಹೊರಗೆ ಕುಂತಿ ಅವ್ರಿಗೆ ನಾಲೆಜ್ ಇರಲ್ಲ. ಈಗ ಒಂದು 500 ಫೀಟ್ ರೋಡ್ ಅದ ರೀ, ಈ ರೋಡ್ ನಮಗೆ CC ಮಾಡಿಕೊಡಪ್ಪ ಅಂತೇಳಿ ನಮ್ಮಲ್ಲಿ ಬಂದಿರ್ತಾರೆ. ಬಟ್ ಅಷ್ಟು ಅನುದಾನ ಇರಲ್ಲ ನಮ್ಮಲ್ಲಿ ರೀ. ಆ ರೋಡಿಗೆ ಏನಾರ ಮುರುಮ್ ಹಾಕಿಸ್ಬೋದು ನಾವು. ಈಗ ದೊಡ್ಡ ದೊಡ್ಡ ರೋಡ್ ಶಾಸಕರು ಮಾಡಿರ್ತಾರೆ, MPಗಳು ಮಾಡಿರ್ತಾರೆ, ಆ ಅನುದಾನದಾಗ ಏನಾಗಿರ್ತದೆ ಅದಕ್ಕೆ ಏನಾರ ಬೀಳತ್ತಿದ್ವಿ ಅಂದ್ರೆ ಮುರುಮ್ ಹಾಕಿಸ್ಬೋದು. ನೆಕ್ಸ್ಟ್ ಇದೊಂದು ಫೂಲ್ ಅದಪ್ಪ, ಇದೊಂದು ಹಾಕಿಸಂದ್ರೆ ಒಂದೆರಡು ಗುಮ್ಮಿ ಸೆಟ್ ಮಾಡಿ ಏನಾರ ಫೂಲ್ ಹಾಕಿಸ್ಬೋದು ಅಷ್ಟೇ. ಮೇಂಟೆನೆನ್ಸ್ ಕೆಲಸ ನಮ್ಮದು ಪಂಚಾಯತ್ ಅಷ್ಟೇ ರೀ. ಅದಕ್ಕೆ ಬಿಟ್ಟು ಅಂತೀನಿ ನಮ್ಗೆ ದೊಡ್ಡ ದೊಡ್ಡ ಹ್ಯಾವಿ ಕೆಲಸಗಳಾಗಲ್ಲ. ಹ್ಯಾವಿ ಕೆಲಸಗಳಲ್ಲಕ್ಕೆಂದ್ರೆ ಈಗ NREGದಾಗ ಅಂತೀನಿ ನಾವು ಆಲ್ಮೋಸ್ಟ್ ಅಲ್ಲಿ ಮಾಡ್ಕೋಬೇಕಾಯ್ತು ನಾವು ಈಗಾಗಲೇ ಹೇಳ್ದೇವಲ್ಲ ರೀ. ಅವೆಲ್ಲ ಸಮುದಾಯದತ್ತ ಕೆಲವೊಂದು ಕೆಲಸಗಳಿರ್ತಾವ್ರಿ. ಈ ಸ್ಕೂಲಿಗೆ ನಾವು ಒಬ್ಬೊಬ್ಬ ಅಂದ್ರೆ ಒಂದು 5 ಲಕ್ಷ ರೂಪಾಯಿ ಖರ್ಚು ಮಾಡ್ಬೋದು. 5 ಲಕ್ಷ ಫೀಸ್ ವರ್ಕ್ ಅವು, 5 ಲಕ್ಷ ಕಾಂಪೌಂಡ್ ಆಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಅಂಥವು NREGದಾಗ ಮಾಡ್ಬೋದು. ಅದು ಲಿಮಿಟ್ ಇರ್ತದೆ ಅಲ್ಲಿ, ಅಷ್ಟೊಂದು ಮಾತ್ರ ನಾವು ಮಾಡ್ಬೋದು. ಬಟ್ ಈ 15th FCದಾಗ ಅಂದ್ರೆ ಈಗ ನಾವು ಬಂದಿರ್ತದೆ ಅನುದಾನ, ಅದ್ರಾಗ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೀರು ನಿರ್ವಹಣೆ ಮೇಂಟೈನ್ ಮಾಡಬೇಕು. ನೆಕ್ಸ್ಟ್ ಅಂತೀನಿ ಬ್ಲೀಚಿಂಗ್ ಪೌಡ್ರ, ನಾನಾ ಸಮಸ್ಯೆಗಳು, KEB bill ಆಗಿರ್ಬೋದು, ಎಲ್ಲನೂ ನೋಡ್ಕೊಂಡು ನಾವು ಸದಸ್ಯರಿಗೂ ಒಂದು 70-80 ಸಾವಿರ ರೂಪಾಯಿ ಅವ್ರ ಅನುದಾನ ಕೊಡಬೇಕು. ಅಂದಾಗ ಒಂದು ಸ್ವಲ್ಪ ಸಮಸ್ಯೆ ಆಗಿರ್ತಾವ್ರಿ. ಬಟ್ ಗೊತ್ತಿದ್ದವ್ರಿಗೆ ಇರ್ತದ, ಗೊತ್ತಿರ್ಲಾರ್ದವ್ರು ಹಿಂಗೆ ಅನ್ಕೋತ ಬರೋದೇ ಆಗ್ತದೆ ರೀ. ಆ ಪಂಚಾಯತ್ದವ್ರು ಏನು ಮಾಡಿಲ್ಲ ಅಂತೇಳಿ 50% ಜನ ಅಂತಾರೆ, ಪಂಚಾಯತ್ದಾಗೆ ಅಂತ ಅಂತೇಳಿ 50% ಜನ ಅಂತಾರೆ. ಅವಂತೂ ಕಾಮನ್ ಆಗಿ ನಡೆದಿರ್ತಾವೆ ಸರ್.
ಸರ್, ಈಗ ಗ್ರಾಮದ ಜನಸಾಮಾನ್ಯರು ಕೆಲವೊಮ್ಮೆ ಕೋಪದಲ್ಲಿ ಬಂದು ಬೈಯುವಂತ ಪರಿಸ್ಥಿತಿ ಬರ್ತದೆ. ಇದನ್ನೆಲ್ಲ ಒಂದು ಯಾವ ದೃಷ್ಟಿಕೋನದಿಂದ ನೋಡ್ಕೊಂಡು ಹೋಗ್ಬೇಕಾಗ್ತದೆ, ಯಾವ ಸಹನ ಶಕ್ತಿ ಇಟ್ಕೊಳ್ಬೇಕಾಗ್ತದೆ?
ದೃಷ್ಟಿಕೋನದಕ್ಕೆ ಈಗ ತಕ್ಲೀಫ್ ಆದಾಗ ಎಲ್ಲರೂ ಬೈತಾರೆ, ಒಂದು ಸ್ವಲ್ಪ ಸೈಲೆಂಟ್ ಮಾಡಂತೀನಿ ಬರ್ರಿ ನಿಮ್ದು ಎಂದ ಅಂತೇಳಿ ಕೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ಮವರೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ತಿಳಿ ಹೇಳಿದ್ರೆ ಏನು ಸಮಸ್ಯೆ ಆಗಲ್ಲ. ಅವ್ರಕ್ಕಿಂತ ಮೊದಲು ನಾವೇ ರೊಚ್ಚಿಗೆದ್ದೇವಂದ್ರೆ ಅವೆಲ್ಲ ಸಮಸ್ಯೆಗಳಾಗಲ್ಲ.
ಓಕೆ.
ಸರ್, ಈಗ ತಮ್ಮ ಒಂದು ಈ ಭಾಗದ ಜನಪ್ರಿಯ ಶಾಸಕರು ಅವರು ಕಡೆಯಿಂದ ಏನು ಕೊಡುಗೆಗಳು ತಮ್ಮ ಗ್ರಾಮಕ್ಕೆ ಕೊಟ್ಟಿದ್ದಾರೆ, ಅವರು ಈ ತಾಲೂಕಿನ ಅಭಿವೃದ್ಧಿಗಾಗಿ ಯಾವ ರೀತಿ ಶ್ರಮಿಸ್ತಾ ಇದ್ದಾರೆ, ವಿಶೇಷವಾಗಿ ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಸಹಕಾರಗಳನ್ನು ಮಾಡ್ತಾ ಇದ್ದಾರೆ ಸರ್?
ಇಲ್ಲ, ನಮ್ಮ ಜೊತೆ ಉತ್ತಮವಾಗಿರ್ತಕ್ಕಂಥ ಸಂಬಂಧ ಅಂತೂ ಅದ ರೀ. ಈಗ ನಾವು ಅವರು ಫಾಲೋವರ್ಸ್ ಆಗಿ ಇನ್ನೊಂದಂತೀನಿ, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಶಾಸಕರ ಜೊತೆ ಎಷ್ಟು ಸಂಬಂಧಗಳು ಇಟ್ಬೇಕು, ಉತ್ತಮವಾಗಿರ್ತಕ್ಕಂಥ ಸಂಬಂಧಗಳು ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಅಲ್ಲಂತೀನಿ ಕೆಲಸನೂ ಮಾಡ್ಕೊಂಡಿದ್ದೇವೆ, ಕೆಲಸಗಳನ್ನು ಕೊಡ್ತಾರೆ.
ಕೆಲಸಗಳನ್ನು ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ಯಾರ.
ಓಕೆ ಸರ್, ಈಗ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಸಕ್ರಿಯವಾಗಿ ಒರಿಬೇಕು ಅಂತ ಏನಿದೆ ಮುಂದೆ ಗುರಿ ನಿಮಗೆ? ರಾಜಕೀಯವಾಗಿ ಏನಾಗ್ಬೇಕಂತ ಆಸೆ ಇದೆ?
ನೋಡೋಣ ಸರ್, ಒಂದು ಕ್ಯಾಟಗರಿ ಬಂದರೆ ಎಲ್ಲರ ನೋಡೋಣ. TC ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಇನ್ನೊಂದು ಗ್ರಾಮಸ್ಥರ ಸಹಕಾರ ಇತ್ತಂದ್ರೆ ಎಲ್ಲನೂ ಸಾಧ್ಯ ಅದ ಅಂತ ಹೇಳಿ ಹೇಳ್ಬೋದು.
ಜಿಲ್ಲಾ ಪಂಚಾಯಿತಿಗಳು. ಇನ್ ಮುಂದೆ ಸಕ್ರಿಯವಾಗಿ ರಾಜಕಾರಣದಲ್ಲಿ ಮುಂದುವರಿಬೇಕಂತ ಆಸೆ ಇದೆ?
ಆಸೆ ಇಟ್ಕೊಂಡೇ ಬಂದಿದ್ದೇವೆ ಸರ್,
ಮುಂದೆ ಒರಿಬೇಕಂತ ಇದೆ.
ಮುಂದುವರ್ಬೇಕು.
ಈಗ ಈ ಕೆಲವೊಂದು ಸ್ವಲ್ಪ ಸಮಯ ಉಳಿದಿದೆ ನಿಮಗೆ, ಈ ಸಮಯದಲ್ಲಿ ಏನ್ ಮಹತ್ವದ ಕೆಲಸ ನಾನು ಪಂಚಾಯತಿ ಕಡೆಯಿಂದ ಮಾಡ್ಲೇಬೇಕಂತ ಏನ್ ಗುರಿ ಇಟ್ಕೊಂಡಿದ್ದೀರಿ?
ಹಾಂ, ಗುರಿ ಅಂತೇನಿಲ್ಲ ರೀ. ಈಗ ಕೆಲವೊಂದು ಈಗ ನಮ್ಮ ಅವಧಿ ಇರತನ ಅಂತೀನಿ, ಒಟ್ಟು ಉತ್ತಮವಾಗಿರ್ತಕ್ಕಂಥ ಸಂಬಂಧಗಳು ಇಟ್ಕೊಳ್ಬೇಕು ಪಬ್ಲಿಕ್ ಜೊತೆ. ನೆಕ್ಸ್ಟ್ ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸಗಳು, ಈಗಾಗಲೇ ಹೇಳ್ದೇವಲ್ಲ ನಾವು, ದೊಡ್ಡ ಕೆಲಸ ಏನಿರಲ್ಲ ಇಲ್ಲಿ, ಬಟ್ ನಾವು ಮೇಂಟೆನೆನ್ಸ್ ನೀರಿಂದಾಗಿರ್ಬೋದು, ನಳದಾಗಿರ್ಬೋದು, ಮತ್ತು ಬೀದಿ ದೀಪಗಳಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳಿರ್ತಾವೆ, ಅವು ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ಹಾಗೂ ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಅವರ ಬಿ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರ ಮಾತುಗಳು. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಡೌನ್ಲೋಡ್ ಮಾಡಿ www.politiciansinindia.com ಹಾಗೂ ನಮ್ಮ politiciansinindia.com ವತಿಯಿಂದ ಅವರಿಗೂ ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಅಂತ ಭಾವಿಸ್ತಾ ನಮ್ಮ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ಶಿವರಾಜ್ ಬಂಡಪ್ಪ ಈಚಗೇರಿ ಅಂತ ಗ್ರಾಮ ಪಂಚಾಯತಿ ಸದಸ್ಯ. ಸರ್, ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 5 ವರ್ಷ ಸಮೀಪಿಸ್ತಾ ಇದೆ. ನಾವು ಸರ್ಕಾರದಿಂದ ಮತ್ತು ಯಾವ್ಯಾವ ಯೋಜನೆಗಳಿದೆಯೋ ಸರ್ಕಾರದ 50 ಫೈನಾನ್ಸ್ ಆಯಿತು, ನರೇಗಾ ಯೋಜನೆ ಅಡಿಯಲ್ಲಿ ಮತ್ತು ವಸತಿ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿಗೆ ಬಂದಿರತಕ್ಕಂಥ ಅನುದಾನವನ್ನು ಸಮರ್ಪಕವಾಗಿ ಜನರ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಒಳ ಚರಂಡಿ ವ್ಯವಸ್ಥೆ, ನೀರು, ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಬಲ್ಪಿನ ವ್ಯವಸ್ಥೆ ಮತ್ತು ಜನರಿಗೆ ಓಡಾಡಲಿಕ್ಕೆ ರಸ್ತೆಯನ್ನು ಸಮರ್ಪಕವಾಗಿ ಬಂದಿರತಕ್ಕ ಅನುದಾನದಲ್ಲಿ ಮತ್ತು ಶಾಲೆಗಳಿಗೆ, ಮುಖ್ಯವಾಗಿ ಶಾಲೆಗಳಿಗೆ ಪ್ಲೇ ಗ್ರೌಂಡ್ ಆಯಿತು, ಅಲ್ಲಿ ಶೌಚಾಲಯಗಳಾಯಿತು. ನಾವು ಗ್ರಾಮ ಪಂಚಾಯತಿ ಪರವಾಗಿ ಪ್ರಾಮಾಣಿಕವಾಗಿ ಮಾಡುವಂಥ ಪ್ರಯತ್ನವನ್ನು ನಾವೆಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು PDO ಅಧಿಕಾರಿಗಳು ಕೂಡ ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ.